ಕ್ರೀಡಾ ಸ್ಫೂರ್ತಿ ಅನ್ನೋದು ಕೇವಲ ಕ್ರೀಡಾಳುವಿಗೆ ಮಾತ್ರ ಇರೋದಿಲ್ಲ, ಸ್ಪರ್ಧಾರಿ ಸ್ಪರ್ಧಾರ್ಥಿಗಳಿಗೆ ಉತ್ಸಾಹ ತುಂಬುವುದು ಸರ್ಕಾರದ ಕರ್ತವ್ಯ ಕೂಡ. ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
ಪ್ಯಾರಿಸ್ನಲ್ಲಿ ವಿಶ್ವ ಕ್ರೀಡಾ ಹಬ್ಬ ನಡೀತಿದೆ. ಸ್ಪರ್ಧಿಗಳು ತಾಮುಂದು ನಾಮುಂದು ಅಂತ ಪದಕ ಬೇಟೆಯಾಡ್ತಿದ್ದಾರೆ. ಆದ್ರೆ ಭಾರತಕ್ಕೆ ಮಾತ್ರ ಸದಾ ಪದಕದ ಕೊರತೆ. ಹೀಗಾಗಿ ಕ್ರೀಡಾಪಟುಗಳಲ್ಲಿ ಕ್ರೀಡಾ ಸ್ಫೂರ್ತಿ ತುಂಬಿ ಪದಕ ಬೇಟೆಯಾಡುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. Olympics, Paralympics, Asian Games, Para Asian Games, Commonwealth ಗೇಮ್ಸ್ಗಳ ಪದಕ ವಿಜೇತರಿಗೆ ಸರ್ಕಾರಿ ಉದ್ಯೋಗ ನೀಡಲಾಗಿದೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಹಾಗೂ ಎಂಎಲ್ಸಿ ಡಾಕ್ಟರ್ ಕೆ ಗೋವಿಂದರಾಜ್ ಹನ್ನೆರಡು ಕ್ರೀಡಾ ಸಾಧಕರಿಗೆ ಗ್ರೂಪ್ ಎ, ಬಿ ಹುದ್ದೆಗಳ ನೇಮಕಾತಿ ಪತ್ರ ವಿತರಿಸಿದ್ರು.
ಪದಕ ಪಡೆದು ಯಾರು ಗ್ರ್ಯಾಜುಯೇಟ್ಗಳಾಗಿದ್ದಾರೆ ಅಂಥ ಕ್ರೀಡಾಪಟುಗಳಿಗೆ ಕ್ಲಾಸ್ ಒನ್, ಕ್ಲಾಸ್ ಟು ಹುದ್ದೆಗಳನ್ನು ಕೊಡ್ತಕ್ಕಂಥ, ಯಾರು ಪದವಿ ಪಡೆದಿರಲ್ಲ ಅಂಥ ಪದಕ ವಿಜೇತರಿಗೆ ಬೇರೆ ಡಿಪಾರ್ಟ್ಗಳಲ್ಲಿ ಕ್ಲಾಸ್ ಸಿ ಮತ್ತು ಕ್ಲಾಸ್ ಡಿ ಹುದ್ದೆಗಳನ್ನು ಕೊಡೋದು ಅಂತ ತೀರ್ಮಾನ ಮಾಡಿದ್ದೀವಿ.
ಸರ್ಕಾರದ ಈ ಪ್ರೋತ್ಸಾಹದಾಯಕ ನಡೆಯ ಹಿಂದೆ ರಾಜ್ಯ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷ ಹಾಗೂ ಪರಿಷತ್ ಸದಸ್ಯ ಡಾಕ್ಟರ್ ಕೆ ಗೋವಿಂದರಾಜು ಅವರ ದೂರದೃಷ್ಟಿಯಿದೆ. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ಬಗ್ಗೆ ಸಿಎಂಗೆ ಗೋವಿಂದರಾಜ್ ಮನವಿ ಮಾಡಿದ್ರು. ಅದರಂತೆ ವಿಜೇತರಿಗೆ ಸರ್ಕಾರಿ ಉದ್ಯೋಗ ಲಭಿಸಿದೆ.
ನಮ್ಮ ರಾಜ್ಯದಲ್ಲಿ ಉತ್ಪಾದನೆ ಆಗಿರುವಂಥ ಎಲ್ಲ ಕ್ರೀಡಾಪಟುಗಳಿಗೂ ಕೆಲಸ ಸಿಗುವಂಥ ಒಂದು ಸಂಭವ ಹೆಚ್ಚಾಯಿತು. ಸುಮಾರು ಜನ ಅಪ್ಲೈ ಮಾಡಿದರು. ಅದರಲ್ಲಿ ಯಾರು ಎಲಿಜಿಬಿಲಿಟಿ ಇದ್ದರು ಅವ್ರ ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಅವರ ಸ್ಪೋರ್ಟ್ಸ್ ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಮೆಡಲ್ ತೆಗೆದಿದ್ದಾರೆ ಏನು ಅಂತ ಅದು ಆ ಒಂದು ಬೇಸಿಸ್ ಮೇಲೆ ಅವ್ರಿಗೆ ಉದ್ಯೋಗನ ನೀಡೋದಕ್ಕೆ ಕಮಿಟಿ ತೀರ್ಮಾನ ಮಾಡಿ ಶಿಫಾರಸು ಮಾಡಿದರು. ಅದನ್ನು ಮುಖ್ಯಮಂತ್ರಿಗಳು ನಿನ್ನೆ ಅವರ ಉದ್ಯೋಗ ಪತ್ರನ ನಿನ್ನೆ ನೀಡಿದ್ದಾರೆ ಅವ್ರಿಗೆಲ್ಲನೂ. ಇದು ಭಾಳ ದೊಡ್ಡ ಅಚೀವ್ಮೆಂಟು, ನಮ್ಮ ಇಡೀ ಕರ್ನಾಟಕದ ಹಿಸ್ಟ್ರಿನಲ್ಲಿ ಇದೊಂದು ಮೈಲಿಗಲ್ಲು ಅಂತ ಹೇಳ್ಬೋದು.
ರಾಜ್ಯ ಸರ್ಕಾರದ ಈ ಕ್ರಮ ದೇಶದ ಇತರೆ ರಾಜ್ಯಗಳಿಗೂ ಮಾದರಿ ಅಂದ್ರೆ ತಪ್ಪಲ್ಲ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.